ನಮಸ್ಕಾರ ಎಲ್ರಿಗೂ. ಹೊಸ್ದಾಗಿ Chetak ಕಡೆಯಿಂದ 35 series ಅಂತ electric ಸ್ಕೂಟರ್ನ ಲಾಂಚ್ ಮಾಡಿದ್ದಾರೆ. ಬೇಕಿತ್ತಾ ಈ ಗಾಡಿ? ಬನ್ನಿ, ಈ ಗಾಡಿಲಿ ಏನೇನಿದೆ ಅಂತ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಒಟ್ಟು ಮೂರು ಮಾಡಲ್ಸ್ಗಳನ್ನ ಲಾಂಚ್ ಮಾಡಿದ್ದಾರೆ. ಒಂದು Chetak electric scooter 3501 ಅಂತ, ಇನ್ನೊಂದು 3502 ಅಂತ, ಇನ್ನೊಂದು 3503 ಅಂತ. ಬಟ್ ಸದ್ಯಕ್ಕೆ 3503 ಏನಿದೆ ಆ ಗಾಡಿದ್ದು ಡೀಟೇಲ್ಸ್ಗಳನ್ನ ಕೊಟ್ಟಿಲ್ಲ, ಮತ್ತೆ ಪ್ರೈಸ್ ಕೂಡ ಎಷ್ಟಿರುತ್ತೆ ಅಂತ ಏನು ಹೇಳಿಲ್ಲ. ಸೊ ಅದರಿಂದ ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ಈ ಎರಡು electric scooter 3501 ಮತ್ತು 3502, ಈ ಎರಡು electric scooter ಯಾವ ಥರ ಇದೆ ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಇಷ್ಟಿನ ಗಂಟ ಚೇತಕಲ್ಲಿ ಎರಡು ಗಾಡಿ ಇತ್ತು. ಒಂದು Chetak 2903 ಅಂತ ಆ್ಯಂಡ್ ಇನ್ನೊಂದು 3202 ಅಂತ. 2903 ಬಂದು 95,000 ಆಗ್ತಿತ್ತು ಎಕ್ಸ್ ಶೋರೂಮ್ ಪ್ರೈಸ್ ಹೇಳ್ತಾ ಇರೋದು. 123 ಕಿಲೋಮೀಟರ್ ರೇಂಜ್ ಇದೆ ಆ್ಯಂಡ್ 63 ಕಿಲೋಮೀಟರ್ ಟಾಪ್ ಸ್ಪೀಡ್ ಇದೆ. ಇನ್ನೊಂದು 3202 ಬಂದು 1,15,000 ರೂಪಾಯಿ ಇದೆ ಎಕ್ಸ್ ಶೋರೂಮ್ ಪ್ರೈಸು. 137 ಕಿಲೋಮೀಟರ್ ರೇಂಜ್ ಇದೆ IDC range and 73 kilometre top speed ಹೋಗುತ್ತೆ. ಜೊತೆಗೆ with tech pad, without tech pack ಮತ್ತು on board, off board charger, ಆ ಥರ ಒಂದಷ್ಟು ಸ್ವಲ್ಪ ಡಿಫ್ರೆನ್ಶಿಯೇಟ್ ಈ ಒಂದು ಗಾಡಿಗಳಲ್ಲಿ ಇತ್ತು. ಇನ್ನು ಇವಾಗ ಲಾಂಚ್ ಆಗಿರುವಂಥ 3501 ಮತ್ತು 3502 ಬಗ್ಗೆ ಮಾತಾಡೋದಾದ್ರೆ, 3501 ಬಂದು 1,27,243 ರೂಪಾಯಿ ಇದೆ ಎಕ್ಸ್ ಶೋರೂಮ್ ಪ್ರೈಸು ಬೆಂಗಳೂರಲ್ಲಿ. ಆ್ಯಂಡ್ 3502 ಬಂದು 1,20,000 ರೂಪಾಯಿ ಇದೆ. ಈ ಎರಡು ಗಾಡಿಗಳಲ್ಲೂ 3.5 ಕಿಲೋವ್ಯಾಟ್ನ ಬ್ಯಾಟ್ರಿ ಇರುತ್ತೆ ಆ್ಯಂಡ್ 153 ಕಿಲೋಮೀಟ್ರ್ IDC range ಇರುತ್ತೆ ಆ್ಯಂಡ್ 73 ಕಿಲೋಮೀಟ್ರ್ ಟಾಪ್ ಸ್ಪೀಡ್ ಹೋಗುತ್ತೆ. ಇದರಿಂದ ನಮ್ಗೆ ಗೊತ್ತಾಗೋದೇನೆಂದರೆ ಈ ಗಾಡೀಲಿ ಬ್ಯಾಟ್ರಿ ಚೇಂಜ್ ಆಗಿದೆ, ಅದ್ರ ಜೊತೆಗೆ ಮೋಟರು ಟ್ಯೂನ್ ಆಗಿದೆ. ಬಟ್ ಅದೇ ಸ್ಪೆಕ್ಸ್ ಇರುವಂಥ ಮೋಟರ್ನ ಯೂಸ್ ಮಾಡಿದರೆ, ಸೈಡ್ ಮೌಂಟೆಡ್ ಮೋಟರ್ನ. ಅದು ಬಿಟ್ಟರೆ ಮೇಜರಾಗಿ ಈ ಗಾಡೀಲಿ ಚೇಂಜ್ ಆಗಿರೋದೇನೆಂದರೆ ಈ ಗಾಡಿಯ display. So for the first time Chetak electric ಸ್ಕೂಟ್ರಲ್ಲಿ touch screen ಡಿಸ್ಪ್ಲೇನ ಕೊಟ್ಟಿದ್ದಾರೆ. ಸೊ ಸಿಂಪಲ್ ಆಗಿದೆ ನೋಡೋದಕ್ಕೆ, ಕಲರ್ಡು ಟಚ್ ಸ್ಕ್ರೀನ್ ಡಿಸ್ಪ್ಲೇ. ಆ ಒಂದು ಡಿಸ್ಪ್ಲೇ ನಾವು ನ್ಯಾವಿಗೇಷನ್ನ ನೋಡ್ಬೋದು, ಜೊತೆಗೆ ಕಾಲ್ ಕನೆಕ್ಟಿವಿಟಿ ಮಾಡ್ಕೋಬೋದು, ಮ್ಯೂಸಿಕ್ ಕಂಟ್ರೋಲ್ ಮಾಡ್ಬೋದು, ಹಾಗೆ ಒಂದಷ್ಟು ಡಾಕ್ಯುಮೆಂಟ್ಸ್ ಕೂಡ ಸೇವ್ ಮಾಡ್ಕೋಬೋದು ಅಂತಾರೆ. ಸೊ ಒಟ್ಟಿನಲ್ಲಿ ಒಂದಷ್ಟು ಸ್ಮಾರ್ಟ್ ಫೀಚರ್ಸ್ನ ಈ ಒಂದು ಟಚ್ ಸ್ಕ್ರೀನ್ ಡಿಸ್ಪ್ಲೇ ನಾವು ನೋಡ್ಬೋದು. ಅದ್ರ ಜೊತೆಗೆ ಈ ಒಂದು ಗಾಡೀಲಿ ನನಗೆ ತುಂಬ ಇಷ್ಟ ಆಗಿದೆ ಏನಂದರೆ 35 ಲೀಟ್ರು ಬೂಟ್ ಸ್ಪೇಸ್ನ ಕೊಟ್ಟಿದ್ದಾರೆ. ಮುಂಚೆ ಇದ್ದಿದ್ದು ಚೇತಕಲ್ಲಿ ನಮಗೆ ಸ್ವಲ್ಪ ಬೂಟ್ ಸ್ಪೇಸ್ ಕಮ್ಮಿ ಇರ್ತಿತ್ತು, ಬಟ್ ಈ ಒಂದು ವೇರಿಯಂಟಲ್ಲಿ ಸ್ವಲ್ಪ ಜಾಸ್ತಿನೇ ಸಿಗ್ತಾ ಇದೆ. ಆರಾಮಾಗಿ ಒಂದು ಫುಲ್ ಹೆಲ್ಮೆಟ್ನೇ ನಾವು ಇಡ್ಬೋದು. ಇನ್ನು ಈ ಗಾಡಿಗಳಲ್ಲಿ ಒಟ್ಟು ಎರಡು ಇರುತ್ತೆ, ಎಕೋ ಆ್ಯಂಡ್ ನಾರ್ಮಲ್ ಅಂತ. ಜೊತೆಗೆ ರಿವರ್ಸ್ ಮೋಡ್ ಕೂಡ ಆಪ್ಷನ್ಸ್ ಇದೆ.
ಇನ್ನು ಈ ಗಾಡಿಗಳದ್ದು ಚಾರ್ಜಿಂಗ್ ಸ್ಪೀಡು, ಚಾರ್ಜರ್ ಅಂತ ನಾವು ನೋಡೋದಾದ್ರೆ ಈ ಗಾಡಿಲೂ ಕೂಡ ಆಫ್ ಬೋರ್ಡ್ ಚಾರ್ಜರ್ ಮತ್ತು ಆನ್ ಬೋರ್ಡ್ ಚಾರ್ಜರ್ ಅಂತ ಯೂಸ್ ಮಾಡಿದ್ದಾರೆ. ಸೊ 3501 ಏನು 1,27,000 ರೂಪಾಯಿ ಇದೆ. ಆ ಗಾಡೀಲಿ ನಿಮಗೆ ಆನ್ ಬೋರ್ಡ್ ಚಾರ್ಜರ್ ಸಿಗುತ್ತೆ, 3 ಅವರ್ಗೆ ಫುಲ್ ಚಾರ್ಜ್ ಆಗುತ್ತೆ. ಬಟ್ ನೀವು 3502 ಏನು ಸೆಲೆಕ್ಟ್ ಮಾಡ್ತೀರಾ ಅದರಲ್ಲಿ ಆಫ್ ಬೋರ್ಡ್ ಚಾರ್ಜರ್ನ ಮಾತ್ರ ಕೊಡ್ತಿದ್ದಾರೆ. ಸೊ ಒಂದು ಸಲ ಫುಲ್ ಚಾರ್ಜ್ ಆಗೋಕ್ಕೆ 3 ಅವರ್ 25 ಮಿನಿಟ್ಸ್ ತಗೊಳುತ್ತೆ, ಅಂದರೆ 25 ನಿಮಿಷ ಎಕ್ಸ್ಟ್ರಾ ತಗೊಳುತ್ತೆ. ಕೀ ಬಂದು 3501 ಅಲ್ಲಿ ನೀವು ಟೆಕ್ ಪ್ಯಾಕ್ ತಗೋತೀರಾ ಅಂದ್ರೆ FOB ಸಿಗ್ತದೆ. ಇಲ್ಲ ನಿಮಗೆ ಟೆಕ್ ಪ್ಯಾಕ್ ಏನು ಬೇಡ ಅಂದ್ರೆ ನಿಮಗೆ ಜಸ್ಟ್ ನಾರ್ಮಲ್ ಫಿಸಿಕಲ್ ಕೀನ ಕೊಡ್ತಾರೆ. 3502 ಅಲ್ಲಿ ನಿಮ್ಗೆ ಯಾವುದೇ ಥರ ಆಪ್ಷನ್ ಇಲ್ಲ, ಜಸ್ಟ್ ಫಿಸಿಕಲ್ ಕೀ ಒಂದೇ ಸಿಗುತ್ತೆ. ಎರಡು scooter ಕೂಡ ನಿಮಗೆ ಟೆಕ್ ಪ್ಯಾಕ್ ಮತ್ತೆ ವಿತೌಟ್ ಟೆಕ್ ಪ್ಯಾಕ್ ಅಂತ ಬರುತ್ತೆ. ನಿಮಗೆ ಟೆಕ್ ಪ್ಯಾಕ್ ತಗೊಂಡ್ರೆ ಬೆನಿಫಿಟ್ ಏನಂದ್ರೆ ರಿವರ್ಸ್ ಮೋಡ್ ಸಿಗುತ್ತೆ, ಮತ್ತೆ ಎರಡು ರೈಡಿಂಗ್ ಮೋಡ್ ಸಿಗುತ್ತೆ, ಮತ್ತೆ ಈ ಫೀಚರ್ಸ್ಗಳು ಏನಿದೆನೋ ಈ ಡಾಕ್ಯುಮೆಂಟ್ಸ್ನ ಸೇವ್ ಮಾಡ್ಕೋಬೋದು, ಮ್ಯಾಪು, ಕಾಲರ್ ಮಾಡ್ಕೊಳ್ಳೋದು, ಮತ್ತೆ ನಾವು ಜಸ್ಟ್ ಮ್ಯೂಸಿಕ್ ಕಂಟ್ರೋಲ್ ಮಾಡೋದು, ಅದೆಲ್ಲ ಏನು ಹೇಳಿದೆ ಅವೆಲ್ಲ ನೀವು ಟೆಕ್ ಪ್ಯಾಕ್ ತಗೊಂಡ್ರೆ ಸಿಗುತ್ತೆ. ಟೆಕ್ ಪ್ಯಾಕ್ ತಗೊಳ್ಳಿದ್ರೆ ಸಿಗಲ್ಲ. ಅದ್ರ ಜೊತೆಗೆ ರಿವರ್ಸ್ ಮೋಡ್, ಚೇತಕ್ಕಲ್ಲಿ ನೀವು ರಿವರ್ಸ್ ಮೋಡ್ ಬೇಕು ಅಂದರೆ ಟೆಕ್ ಪ್ಯಾಕ್ನ ತಗೋಬೇಕು. ಆ್ಯಂಡ್ ನೀವು 3501 ಅಲ್ಲಿ ಟೆಕ್ ಪ್ಯಾಕ್ ತಗೊಂಡ್ರೆ FOB ಸಿಗುತ್ತೆ. ಟೆಕ್ ಪ್ಯಾಕ್ ತಗೊಳ್ಳಿಲ್ಲ ಅಂದರೆ ನಾರ್ಮಲ್ ಫಿಸಿಕಲ್ ಕೀನ ಕೊಡ್ತಾರೆ. ಬಟ್ 3502 ಅಲ್ಲಿ ಯಾವುದೇ ಥರ ಆಪ್ಷನ್ಸ್ ಇಲ್ಲ, ಫಿಸಿಕಲ್ ಕೀ ಮಾತ್ರ ಸಿಗುತ್ತೆ. ಓವರಾಲ್ ಆಗಿ ನಿಮಗೆ ನೋಡೋದಾದ್ರೆ ಗಾಡಿ ನೋಡೋದಕ್ಕೆ ನಿಮಗೆ ಮೇಜರ್ ಚೇಂಜಸ್ ಏನೂ ಇಲ್ಲ, ಜಸ್ಟ್ ಡಿಸ್ಪ್ಲೇ ಒಂದು ಚೇಂಜ್ ಆಗಿದೆ ಅಂತ ಅನ್ಬೋದು. ನನಗೆ ಇಂಟ್ರೆಸ್ಟಿಂಗ್ ಅನ್ಸಿದೆ ಏನಂದ್ರೆ ಬೂಟ್ ಸ್ಪೇಸ್ ಇನ್ಕ್ರೀಸ್ ಮಾಡೋದಕ್ಕೋಸ್ಕರ ಬ್ಯಾಟ್ರಿದು ಪ್ಲೇಸ್ಮೆಂಟ್ನ ಚೇಂಜ್ ಮಾಡಿದ್ದಾರೆ. ಸೊ ಮುಂಚೆ ಇದ್ದಿದ್ದು Chetak electric scooter battery ಬಂದು ವರ್ಟಿಕಲಿ ಮೌಂಟ್ ಆಗ್ತಿತ್ತು. ಬಟ್ ಈ ಹೊಸ ವೇರಿಯಂಟ್ ಅಲ್ಲಿ ಏನು ಮಾಡಿದ್ದಾರೆ ಅಂದ್ರೆ ಫ್ಲಾಟ್ ಫುಟ್ಬೋರ್ಡ್ ಏನು ಬರುತ್ತೆ ಆ ಫುಟ್ಬೋರ್ಡ್ ಅಲ್ಲೇ ಬ್ಯಾಟ್ರಿನ ಮೌಂಟ್ ಮಾಡಿದ್ದಾರೆ ಹಾರಿಜಾಂಟಲ್ ಆಗಿ. ಅದರಿಂದನೇ ಗಾಡಿಯಲ್ಲಿ ಬೂಟ್ ಸ್ಪೇಸ್ ಜಾಸ್ತಿ ಆಗಿದೆ ಅಂತ ಅನ್ಬೋದು. ಒಳ್ಳೆ ಡಿಸಿಷನ್ ಅಂತ ಅನ್ಬೋದು. ಯಾಕಂದ್ರೆ ಸುಮಾರು ಗಾಡಿಗಳಲ್ಲಿ ನಾವು ಈ ತರ ಡಿಸೈನ್ ನೋಡಿದೀವಿ, ಚೇತಕಲ್ಲಿ ಇರಲಿಲ್ಲ, ಅದರಿಂದ ಬೂಟ್ ಸ್ಪೇಸ್ ಕಮ್ಮಿ ಇರ್ತಿತ್ತು. ಸೊ ಇವಾಗ ಅದನ್ನ ಚೇಂಜ್ ಮಾಡ್ಕೊಂಡಿದ್ದಾರೆ. ಓವರಾಲ್ ಆಗಿ ಒಂದಷ್ಟು ಟೆಕ್ ಫೀಚರ್ಸ್ಗಳನ್ನ ಮತ್ತೆ ಗಾಡಿಲಿ ರೇಂಜಸ್ನ ಚೇಂಜ್ ಮಾಡಿ ಸೇಮ್ ಓಲ್ಡ್ ಡಿಸೈನ್ ಇಟ್ಕೊಂಡು ಮೆಟಲಿಕ್ ಬಾಡಿ ಇಟ್ಕೊಂಡು ಅದೇ ಗಾಡಿನೇ ಲಾಂಚ್ ಮಾಡಿದ್ದಾರೆ. ಸೊ ನಿಮ್ಗೇನಾರ ಸ್ವಲ್ಪ ಬ್ಯಾಟ್ರಿ ರೇಂಜ್ ಜಾಸ್ತಿ ಬೇಕು, ಸ್ಮಾರ್ಟ್ ಫೀಚರ್ ಬೇಕು ಅಂತ ಅಂತಿದ್ದವರು ಈ ಒಂದು ಗಾಡಿನ ತಗೋಬೋದು. ಇನ್ನು ನನಗೇನು ಅನಿಸ್ತು ಅಂದ್ರೆ, ಸೊ ನನ್ನ ಪ್ರಕಾರ ಗಾಡಿ ಚೆನ್ನಾಗಿದೆ. ಪ್ರೈಸ್ ವೈಸು ಅಷ್ಟೇ ಒಂದು ರೇಂಜ್ಗೆ ಡೀಸೆಂಟಾಗಿಯೇ ಗಾಡಿನ ಲಾಂಚ್ ಮಾಡಿದ್ದಾರೆ. ಜಾಸ್ತಿ ಓವರ್ ಪ್ರೈಸು ಇಲ್ಲ, ಅಂತೆ ಕಾಂಪಿಟೇಟಿವ್ ಆಗಿ ಕೊಡೋವಂಥ ಕಮ್ಮಿ ಪ್ರೈಸು ಇಲ್ಲ. ಗಾಡಿ ಬಿಲ್ಡ್ ಕ್ವಾಲಿಟಿಗೆ ತಕ್ಕನಾಗೆ ರೇಂಜ್ನ ಕೊಟ್ಟಿದ್ದಾರೆ ಮತ್ತು ಪ್ರೈಸ್ನು ಕೂಡ ಇಟ್ಟಿದ್ದಾರೆ. ನೀವೇನಾರ ಬಿಲ್ಡ್ ಕ್ವಾಲಿಟಿನ ತುಂಬ ಇಷ್ಟಪಡ್ತೀರಾ, ಟೆಕ್ ಫೀಚರ್ ಸ್ವಲ್ಪ ಇರಬೇಕು, ಜೊತೆಗೆ ಈಗ ಆಲ್ರೆಡಿ Chetak electric ಸ್ಕೂಟರ್ನ ನೋಡಿದ್ದೀರಾ, ಅದನ್ನ ಇಷ್ಟ ಆಗಿದೆ, ಬಟ್ ರೇಂಜ್ ಸ್ವಲ್ಪ ಕಮ್ಮಿ ಆಯಿತು ಅಂತ ಯೋಚನೆ ಮಾಡ್ತಾ ಇರ್ತೀರಾ ಅಂದರೆ ಅಂಥವ್ರು ಈ ಗಾಡಿನ ಒಂದು ಆಪ್ಷನಲ್ ಆಗಿ ಇಟ್ಕೋಬೋದು. ಮೇನಾಗಿ ಬಿಲ್ಡ್ ಕ್ವಾಲಿಟಿನ ಇಷ್ಟಪಡೋರಿಗೆ ಈ ಗಾಡಿ ಇಷ್ಟ ಆಗುತ್ತೆ. ಸೊ ಇದು ನನಗನ್ಸಿದ್ದು. ನಿಮ್ಗೆ ಏನು ಅನ್ಸುತ್ತೆ? ಈ ಪ್ರೈಸ್ಗೆ 1,27,000 ರೂಪಾಯಿಗೆ, 1,20,000 ರೂಪಾಯಿಗೆ ಈ ಗಾಡಿ ಓಕೆನಾ? ಈ ಥರ ಒಂದಷ್ಟು ಫೀಚರ್ಸ್ಗಳಲ್ಲಿ ಬಿಟ್ಟಿರೋದು ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ಕಮೆಂಟ್ ಮಾಡಿ. ನಾನು ನಿಮಗೆ ಸಜೆಷನ್ ಕೊಡೋದೇನೆಂದರೆ, ಈ ಗಾಡಿ ತಗೋಬೇಕಾದ್ರೆ ಸ್ವಲ್ಪ ವಿಚಾರಿಸ್ಕೊಂಡು ತಗೊಳ್ಳಿ. ಯಾಕೆ ಅಂದರೆ ಈ ಟೆಕ್ ಪ್ಯಾಡ್ ಅಂತ ಏನಿದೆ, ಆ with tech pad, without tech pad ಅಂತ ಸ್ವಲ್ಪ ಕನ್ಫ್ಯೂಷನ್ಸ್ ಜಾಸ್ತಿ ಇದೆ. ನನ್ನ ಸಜೆಷನ್ ನಿಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನ ನೋಡಿ ತಗೊಳ್ಳಿ ಅಂತ ನನ್ನ ಒಂದು ಅನಿಸಿಕೆ. ಇದಿಷ್ಟು ಈ ಒಂದು ವಿಡಿಯೋ ಹೊಸದಾಗಿ ಲಾಂಚ್ ಆಗಿರುವಂಥ Chetak electric scooter 35 series ಬಗ್ಗೆ. ನಿಮ್ಗೆ ಏನನ್ಸುತ್ತೆ ಈ ಗಾಡಿ ಬಗ್ಗೆ ಅಂತ ಕಮೆಂಟ್ ಮಾಡಿ. ಸೊ ಈ ಗಾಡಿ ಮಾರ್ಕೆಟಲ್ಲಿ ಸಸ್ಟೈನ್ ಆಗುತ್ತಾ? ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ, ಇನ್ನೊಂದು ಕಂಟೆಂಟಲ್ಲಿ.